ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು, ಗ್ರಾಮಾಂತರ ಭಾಗ ಅಲ್ಲದೆ ಚಿಕ್ಕಮಗಳೂರು ನಗರದ ಒಳಭಾಗದಲ್ಲೇ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಉಪ್ಪಳ್ಳಿಯ ಮಾಂಟಿ ಏಂಜಲ್ಸ್ ಶಾಲೆಗೆ ಹೋಗುವ ರಸ್ತೆಯ ಬಳಿ ಸೇತುವೆ ಬಂದು ಅಪಾಯಕ್ಕೆ ಎಡೆಮಾಡಿಕೊಡುವ ಸ್ಥಿತಿ ತಲುಪಿದ್ದು, ಕೂಡಲೇ ದುರಸ್ತಿ ಮಾಡುವಂತೆ ಶಾಲಾ ಆಡಳಿತ ಮಂಡಳಿ ಒತ್ತಾಯಿಸಿದೆ. ಜಿಲ್ಲಾಡಳಿತ, ನಗರಸಭೆಗೆ ಮನವಿ ಸಲ್ಲಿಸಿರುವ ಮಾಂಟಿ ಏಂಜಲ್ಸ್ ಮುಖ್ಯಸ್ಥರು ಹಾಗೂ ಪದಾಧಿಕಾರಿಗಳು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಶೀಘ್ರವೇ ಬದಲಿ ರಸ್ತೆಯನ್ನ ಮಾಡುವಂತೆ ಮನವಿ ಮಾಡಿದ್ದಾರೆ. ಶಾಲೆಗೆ ತೆರಳಲು ಕೇವಲ ಒಂದೇ ಮಾರ್ಗವಿದ್ದು, ಈ ರಸ್ತೆ ಕಡಿತಗೊಂಡಿದ್ದು ಬೇರೆ ಮಾರ್ಗವೇ ಇಲ್ಲದಂತಾಗಿದೆ. ಅಲ್ಲದೆ ಇದೇ ಕೆಸರುಗದ್ದೆಯಂತಾಗಿರುವ ರಸ್ತೆಯ ಜೊತೆ ನಿತ್ಯ ಪರದಾಡುವ ಸ್ಥಿತಿ ವಿದ್ಯಾರ್ಥಿಗಳದಾಗಿದೆ. ಜೊತೆಗೆ ಮಕ್ಕಳನ್ನ ಶಾಲೆಗೆ ಬಿಡಲು ಬರುವ ಪೋಷಕರು ಕೂಡ ವಾಹನ ಸಂಚಾರ ಮಾಡಲು ಸಾಧ್ಯವಾಗದೆ ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ರಸ್ತೆಯ ದುಸ್ಥಿತಿಯಿಂದಾಗಿ ಮಕ್ಕಳ ವಿದ್ಯಾಭ್ಯಾಸದ ಮೇಲೂ ತೀವ್ರ ಪರಿಣಾಮ ಬೀರ್ತಿದೆ. ಜೊತೆಗೆ ಮಳೆಯ ನಡುವೆ ಈ ರಸ್ತೆಯಲ್ಲಿ ಬರುವಾಗ ಬಟ್ಟೆಗಳು ಕೆಸರುಮಯಗೊಂಡು ಮಾನಸಿಕವಾಗಿ ವಿದ್ಯಾರ್ಥಿಗಳು ಹಿಂಸೆ ಅನುಭವಿಸುವ ಪರಿಸ್ಥಿತಿ ಸಹ ಎದುರಾಗಿದೆ. ಈ ರಸ್ತೆಯಲ್ಲಿ ವಿದ್ಯಾರ್ಥಿಗಳು ನಡೆದುಕೊಂಡು ಹೋಗುವಾಗ ಏನಾದರೂ ಅನಾಹುತ ಸಂಭವಿಸುವ ಸಾಧ್ಯತೆಗಳನ್ನ ಸಹ ಅಲ್ಲಗಳೆಯುವಂತಿಲ್ಲ. ಯಾವುದೇ ಇಂತಹ ದುರ್ಘಟನೆ ನಡೆಯುವ ಮೊದಲು ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳಲಿ ಅಂತ ಸಂಸ್ಥೆಯ ಕಾರ್ಯದರ್ಶಿ ಜೋಸೆಫ್ ಮ್ಯಾನ್ಯುವಲ್ ಆಗ್ರಹಿಸಿದ್ದಾರೆ. ಮನವಿ ಸಲ್ಲಿಸುವ ವೇಳೆ ವಿ the people ಆರ್ಗನೈಸೇಷನ್ನ ಶಾನ್ ಡಿಸೋಜಾ, ಶಿವಕುಮಾರ್ ಹಾಗೂ ಸ್ಟೀವನ್ ಡಿಸೋಜಾ ಹಾಜರಿದ್ದರು.
ಸೊ ನಮಗೆ ರೀಸೆಂಟ್ಲಿ ಇದು ಸಿಕ್ಸ್ಟಿ ಫೀಟ್ ರೋಡಲ್ಲಿ ಏನು ಮೌಂಟ್ ಏಂಜಲ್ ಸ್ಕೂಲ್ ಆ ರೋಡ್ ಇದೆ. ಸೊ ಅಲ್ಲಿ ರೋಡಿಗೆ ಹೋಗ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, ಒಂದು ಬ್ರಿಡ್ಜ್ ಸೇತುವೆ ಬರುತ್ತೆ. ಆ ಸೇತುವೆದಲ್ಲಿ ತುಂಬ ಡೇಂಜರಸ್ ಆಗಿಬಿಟ್ಟಿದೆ. ಯಾಕಂದರೆ ಆ ಬ್ರಿಡ್ಜಿಗೆ ಸೈಡಿಗೆ ಬ್ಯಾರಿಗೇಟ್ಸ್ ಇಲ್ಲ, ಏನಿಲ್ಲ. ನೀರು ಆ ಥರ ನೀರು ಆ ಬ್ರಿಡ್ಜ್ಗಿಂತ ಮೇಲೆ ಫ್ಲೋ ಆಗ್ತಿದೆ. ನಿಮಗೆ ಅಲ್ಲಿ ಹೋಗ್ಬೇಕಾದ್ರೆ ಯಾವುದು ರೋಡು, ಯಾವುದು ಗುಂಡಿ ಇದೆ, ಎಲ್ಲಿ ಬ್ರಿಡ್ಜ್ ಎಂಡ್ ಆಗುತ್ತೆ ನಿಮ್ಗೆ ಗೊತ್ತಾಗಲ್ಲ. ಸೊ ಈ ರೋಡಲ್ಲಿ ಮೋ every day more than three hundred to three fifty ಮಕ್ಕಳು ಓಡಾಡ್ತಿದ್ದಾರೆ. ಈಗ ಸಪೋಸ್ ಇಲ್ಲಿ ಬ್ಯಾರಿಗೇಟ್ಸ್ ಇಲ್ಲ, ಈಗ ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂಡು ಎಲ್ಲ ಗೈಡ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಈಗ ಸಪೋಸ್ ರಾತ್ರಿ ಹೋಗೋದಾದರೆ, ಏನಾದರೂ ಆದರೆ, ಸೊ ಯಾರಾದರೂ ಅಲ್ಲಿ ಸೀದಾ ಕೆಳಗಡೆ ಬೀಳ್ಬೋದು. ಸೊ ಇದರಿಂದ ಅಪಘಾತ ಮಕ್ಕಳು, ಈಗ ಅಂದರೆ ನಾವೆಲ್ಲ ಮಾತಾಡ್ತೀವಿ ಯೂತ್ ಯೂತ್ ಅಂತಾನೆ. ಸೊ ನಾಳೆ ಈ ಮಕ್ಕಳೇ ಯೂತ್ ಆಗ್ತಾರೆ. ಸೊ ಈ ಮಕ್ಕಳಿಗೆ ಏನಾದರೂ ಆದರೆ who will be responsible is a big question mark. So ಹಾಗಾಗಿ ಕನ್ಸರ್ನ್ ಅಥಾರಿಟೀಸ್ ಹತ್ರನೇ ನಾವು ಬಂದು ಈಗ ಲೆಟರ್ ಎಲ್ಲ ಕೊಟ್ಟಿದ್ದೀವಿ. ಸೊ ಅಟ್ಲೀಸ್ಟ್ ಅವರಲ್ಲಿ ಈಗ ರಾಡ್ ಹಾಕಿ ಅಲ್ಲೊಂದು ಮಣ್ಣು ಹಾಕಿದರೆ ತುಂಬ ಎಲ್ಲ ಮಕ್ಕಳಿಗೆಲ್ಲ ತುಂಬ, ಮಕ್ಕಳಿಗಂತ ಅಲ್ಲ, ಪೈಪ್ಸ್ ಹಾಕಿಕೊಟ್ರೆ ಅಲ್ಲಿ ಮಕ್ಕಳಿಗಂತ ಅಲ್ಲ, ಈವನ್ ಅಲ್ಲಿರುವ ಫ್ಯಾಮಿಲೀಸಿಗೆ ಕೂಡ ತುಂಬ ಸಹಕಾರ ಆಗುತ್ತೆ. ಸೊ ಹಾಗಾಗಿ ನಾವೆಲ್ಲ ಯೂತ್ ಆರ್ಗನೈಸೇಷನ್ ಪರವಾಗಿ ನಾವು ಈ ಒಳ್ಳೆ ಕಾಸಿಗೆ ಸಪೋರ್ಟ್ ಮಾಡೋಕ್ಕೆ.
ಹುಬ್ಬಳ್ಳಿಯ ಸಿಕ್ಸ್ಟಿ ಫೀಟ್ ರೋಡಿಂದ ಮೌಂಟ್ ಏಂಜಲ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹೋಗುವಂಥ ಏನು ಸೇತುವೆ ಇದೆಯೋ, ಅದು ಈ ಮಳೆ ತುಂಬ ಜಾಸ್ತಿ ಆಗಿರೋದ್ರಿಂದ ಸೇತುವೆ ಮೇಲೆ ನೀರು ಹರಿತಾ ಇದೆ. ಆ ಸಂಬಂಧಪಟ್ಟಂಗೆ ಆ ಶಾಲೆಯ ಸಂಸ್ಥೆ ಮುಖ್ಯಸ್ಥರು ಬಂದು ಇದನ್ನು ದೂರು ಕೊಟ್ಟಿದ್ದಾರೆ. ನಾಳೆ ಬೆಳಗ್ಗೆ ಸಂಬಂಧಪಟ್ಟ ಇಂಜಿನಿಯರು ನಾನು ಹೋಗಿ ಸ್ಥಳ ಪರಿಶೀಲನೆ ಮಾಡಿ, ಸೂಕ್ತವಾದ ರೀತಿಯಲ್ಲಿ ಅದಕ್ಕೆ ಓಡಾಡಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡೋಂಥ ಕೆಲಸನ ಮಾಡ್ತೀವಿ.